ನಾನು ಏನು ದೊಡ್ಡ ಕಾರ್ ತಗೊಂಡಿಲ್ಲ, ಒಂದು ಏನು 8 ಲಕ್ಷದ್ದು ಏನೋ ಒಂದು ಚಿಕ್ಕ ಕಾರ್ ತಗೊಂಡಿದ್ದೀನಿ. ಚಿಕ್ಕದೋ ದೊಡ್ಡದು ಒಟ್ಟಿನಾಗ ನನಗೆ ನನ್ನ ಆಶ್ರಮದ ಭಕ್ತರ ಮನೆಗೆ ಮನಸ್ಸಿಗೆ ತಲುಪಲಿಕ್ಕೆ ಅದು ಉಪಕಾರ ಮಾಡುತ್ತೆ ಅಂತ ನಂಬಿದ್ದೀನಿ. ಅನೇಕ ಜನ, ಕೆಲವೊಬ್ಬರು ಮಾತ್ರ ಕೆಟ್ಟದಾಗೂ ಕಮೆಂಟ್ ಮಾಡಿದ್ದಾರೆ, ಓ ಹಿಂಗೆ ಮಾತಾಡಿಕೊಂಡು ಮಾತಾಡಿಕೊಂಡೇ ಒಂದು ಕಾರ್ ತಗೊಂಡು ಬಿಟ್ಟ, ಅಥವಾ ನಾನು ಈ ಕಾರನ್ನು ತೆಗೆದುಕೊಳ್ಳಬೇಕು ಅಥವಾ ಕಾರ್ ಪರ್ಚೇಸ್ ಮಾಡಬೇಕು ಅನ್ನೋ ಆಲೋಚನೆ ನಮಗೆ ಇದ್ದಿದ್ದಿಲ್ಲ. ಅಂಡ್ ಹಾಗೆ ನೋಡಿದ್ರೆ ನಾವಿನ್ನೂ ಈಗ ಬೆಳೀತಾ ಇರೋರು. ಹಾಗಾಗಿ ನಾನು ಬಹಳಷ್ಟು ಸಾರಿ ಯೋಚನೆ ಮಾಡಿದೆ, ಸೆಕೆಂಡ್ಸ್ ಆದರೂ ಒಂದು ಕಾರ್ ತಗೊಳ್ಬೇಕು. ಈ ಮಧ್ಯೆ ಇನ್ನೊಂದು ವಿಚಾರ ಏನು ನಡೀತಾ ಇತ್ತು ಮನೆಯಲ್ಲಿ ಅಂದರೆ, ನಮ್ಮಮ್ಮ ಇಲ್ಲಪ್ಪ ಈಗ ಆಯಿತು, ಮನೆ ಕಟ್ಟಿದ್ದಾಯಿತು, ಏನೋ ಕಷ್ಟಪಟ್ಟು ಭಗವಂತ ಎಲ್ಲ ಕೊಟ್ಟ, ಈಗ ಒಂದು ಮದುವೆ ಮಾಡ್ಕೊ ಅಂತ. ಆಯ್ತಮ್ಮ, ಈಗ ಮದುವೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ಈ ಮಧ್ಯೆ ಇನ್ನೊಂದು ವಿಚಾರ ಏನು ನಡೀತಾ ಇತ್ತು ಮನೆಯಲ್ಲಿ ಅಂದರೆ, ನಮ್ಮಮ್ಮ ಇಲ್ಲಪ್ಪ ಈಗ ಆಯಿತು, ಮನೆ ಕಟ್ಟಿದ್ದಾಯಿತು, ಏನೋ ಕಷ್ಟಪಟ್ಟು ಭಗವಂತ ಎಲ್ಲ ಕೊಟ್ಟ, ಈಗ ಒಂದು ಮದುವೆ ಮಾಡ್ಕೊ ಅಂತ. ಆಯ್ತಮ್ಮ, ಈಗ ಮದುವೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ಪಾಪ ನೋಡಿ ನಮ್ಮ ಅಜ್ಜಿ ಹೇಳಿದ್ರು, ಒಳ್ಳೇದು ಪಾಪ, ತಗೋ ತಗೋ ಕಾರ್ ತಗೋ, ತೊಂದರೆ ಇಲ್ಲ, ನಾಳೆ ನಾಗರಬ್ಬ ಇದೆ ಕಣಯ್ಯ, ಹೆಂಗೆ ಬರೋದು, ಸರಿ ಒಂದು ಕೆಲಸ ಮಾಡು, ತಾತನ ಕಳಿಸ್ತೀನಿ ಅಂತ. ಆಯಿತು, ತಾತನೋ ನೇನೋ ಯಾರೊಬ್ಬರು ಬರಬೇಕಷ್ಟೇ ಅಂತ ಕರೆಸ್ಕೊಂಡು, ಲವಲೇಶವೂ ಅಹಂಕಾರ ಬರದ ಹಾಗೆ ನಾನು ನೋಡ್ಕೊಳ್ತೀನಿ. ಖಂಡಿತ ಮದುವೆ ಆಗಬೇಕು, ಆಗ್ತೀನಿ, ಇನ್ನು ಹೆಣ್ಣು ನೋಡ್ಕೋಬೇಕಲ್ಲ. ಒಳ್ಳೆ ಅಂದರೆ ನಾನು ಏನೇ ಹೇಳ್ತಾ ಇದ್ದೀನಿ, ನೀವೊಂದು ಗುರಿ ಇಟ್ಕೊಳ್ತೀರಲ್ವ, ತಕ್ಷಣ ಆ ಗುರಿಗೆ ಬೇಕಾದ ಪೂರಕ ವಾತಾವರಣ ನಿರ್ಮಾಣ ಆಗದೇ ಇರ್ಬೋದು, ಹಾಗಂತ ಗುರಿಯನ್ನು ನೀವು ಕೈ ಬಿಡಂಗಿಲ್ಲ. ನಮಸ್ಕಾರ ಎಲ್ಲ ಆಧ್ಯಾತ್ಮ ಬಂಧುಗಳಿಗೂ. ವೈಕುಂಠ ಏಕಾದಶಿಯ ದಿನ ಒಂದು ಹೊಸ ಕಾರನ್ನು ಪರ್ಚೇಸ್ ಮಾಡ್ದು. ಆ ಪರ್ಚೇಸ್ ಮಾಡಿದ್ದರ ಫೋಟೋವನ್ನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ನಮ್ಮ ಆಶ್ರಮದ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದಾಗ ಬಹಳಷ್ಟು ಜನ ತುಂಬ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಿದ್ದೀರಿ, ಶುಭಾಶಯಗಳನ್ನು ತಿಳಿಸಿದ್ದೀರಿ. Thank you ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಜೊತೆಗೆ ಕೆಲವೊಂದು ಕಮೆಂಟ್ಗಳನ್ನು ನಾನು ನೋಡ್ತಾ ಇದ್ದೆ. ಆ ಕಮೆಂಟ್ಗಳು ಯಾವ ರೀತಿ ಇದ್ದವು ಅಂದರೆ, ನೀವು ಈ ಕಾರನ್ನು, ಆ ಕಾರು ಅನ್ನೋ ಜಾಗದಲ್ಲಿ ಅವರು ರಥ ಅಂತ ಪದ ಬಳಕೆ ಮಾಡಿದರು, ನೀವು ಈ ರಥವನ್ನು ಬಳಸಿಕೊಂಡು ನಾಡಿನಾದ್ಯಂತ ಸುತ್ತಿ ಆಧ್ಯಾತ್ಮಿಕ ಪ್ರವಚನಗಳನ್ನು ಏರ್ಪಡಿಸಬೇಕು, ಶಾಲಾ ಕಾಲೇಜುಗಳಿಗೆ ಅಥವಾ ಎಲ್ಲ ಕಡೆ ನೀವು ಪ್ರವಾಸ ಮಾಡಬೇಕು, ಆಧ್ಯಾತ್ಮಿಕ ಅಥವಾ ಧರ್ಮಜ್ಞಾನವನ್ನು ಬೋಧನೆ ಮಾಡಬೇಕು, ಗುರುಗಳೇ ದಯವಿಟ್ಟು ಇದನ್ನು ನೀವು ತಲೆಯಲ್ಲಿಟ್ಟುಕೊಳ್ಳಿ ಅಂತ ಅನೇಕ ಕಮೆಂಟ್ಗಳನ್ನು ನಾನು ನೋಡಿದೆ. ನೋಡಿ, ಎಂಥ ವಿಪರ್ಯಾಸ ಅಂದರೆ, ನಾನು ಈ ಕಾರನ್ನು ತೆಗೆದುಕೊಳ್ಳಬೇಕು ಅಥವಾ ಕಾರ್ ಪರ್ಚೇಸ್ ಮಾಡಬೇಕು ಅನ್ನೋ ಆಲೋಚನೆ ನಮಗೆ ಇದ್ದಿದ್ದಿಲ್ಲ. ಅಂಡ್ ಹಾಗೆ ನೋಡಿದ್ರೆ ನಾವಿನ್ನೂ ಈಗ ಬೆಳೀತಾ ಇರೋರು, ಇಲ್ಲಪ್ಪ ನಮಗೀಗ ಅದರ ಅವಶ್ಯಕತೆ ಇಲ್ಲ ಅನ್ನೋ ಮನಸ್ಥಿತಿಯಲ್ಲಿ ನಾನು ಇದ್ದೆ. ಆದರೆ ಕಾರ್ ತೆಗೆದುಕೊಳ್ಳಲಿಕ್ಕೆ ಬಹಳ ಮುಖ್ಯವಾದ ಕಾರಣವೇ, ಎಷ್ಟೋ ಜನರು ಗುರುಗಳೇ ನೀವು ನಮ್ಮ ಮನೆಗೆ ಬರಬೇಕು ಅಥವಾ ನಮ್ಮ ಊರಿಗೆ ಬರಬೇಕು, ನಮ್ಮದು ಉತ್ತರ ಕರ್ನಾಟಕ, ದಯವಿಟ್ಟು ಅಲ್ಲಿ ಪ್ರವಚನ ಏರ್ಪಡಿಸ್ತೀವಿ, ಅಥವಾ ಅಲ್ಲಿ ನಮ್ಮ ಶಾಲೆಗೆ ಬನ್ನಿ, ನಮ್ಮ ಕಾಲೇಜಿಗೆ ಬನ್ನಿ, ಈ ರೀತಿ ಅವರು ಕರೆದಾಗ ನನಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಅವರು ಪಾಪ ಹೇಳೋರು ನಾವು ಕಾರ್ ಕಳಿಸ್ಕೊಡ್ತೀವಿ ಅಂತ. ಸುಮ್ಮನೆ ಅವರಿಗೆ ನನಗೆ ತೊಂದರೆ ಕೊಡ್ತೀನೇನೋ ಅವರಿಗೆ ಅಂತ ನನಗನ್ಸುವುದು. ಹಾಗಾಗಿ ನಾನು ಬಹಳಷ್ಟು ಸಾರಿ ಯೋಚನೆ ಮಾಡಿದೆ, ಸೆಕೆಂಡ್ಸ್ ಆದರೂ ಒಂದು ಕಾರ್ ತಗೊಳ್ಬೇಕು. ಮೊದಲೇನು ಮಾಡಿದೆ, ಕಾರ್ ಡ್ರೈವಿಂಗ್ ಕಲಿಬೇಕು ಅಂತ ನಿರ್ಧಾರ ಮಾಡಿದೆ. ಕಾರ್ ಡ್ರೈವಿಂಗ್ ಕ್ಲಾಸಿಗೆ ಸೇರಿಕೊಂಡೆ, ಕಾರ್ ಡ್ರೈವಿಂಗ್ ಕಲಿತೆ. ಅಂದರೆ ಪೂರ್ಣ ಕಲ್ತಿದ್ದೀನ, ಇನ್ನೂ ಕಲಿತಾ ಇದ್ದೀನಿ. ಸೊ ಆ ಸಮಯದಲ್ಲಿ ನಮ್ಮ ಆತ್ಮೀಯರು ಚೆನ್ನಪ್ಪ ಸರ್ ಅಂತ, ಅವ್ರ ಹತ್ರ ನಾನು ಹೇಗೆ ಮಾತಾಡ್ತಾ ಇರಬೇಕಾದ್ರೆ ಕಾರ್ ತಗೊಳ್ಬೇಕು, ಸೆಕೆಂಡ್ಸ್ ತಗೊಳ್ಬೇಕು ಅಂತ. ಪಾಪ ನಮ್ಮ ಕಾರ್ಯಕ್ರಮ ನಾಡಿನಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ತಾ ಇದೆ, ತುಂಬ ಜನಕ್ಕೆ ನೆಮ್ಮದಿ ಸಿಗ್ತಾ ಇದೆ. ಆ ಕಾರ್ಯಕ್ರಮವನ್ನು ಕೇಳಿದ ಎಷ್ಟೋ ಕಾಲೇಜಿನ ಪ್ರಿನ್ಸಿಪಾಲ್ರಿಂದ ಹಿಡಿದು ಶಾಲಾ ಹೆಡ್ ಮೇಸ್ಟ್ರುಗಳಿಂದ ಹಿಡಿದು ಶಿಕ್ಷಣ ಸಂಸ್ಥೆಗಳಿಂದ ನೈತಿಕ ಶಿಕ್ಷಣ, ಈ ಅಧ್ಯಾತ್ಮ ಶಿಕ್ಷಣ ಬೇಕು ಅಂತ ಅನಿಸಿದಾಗ ಅವರು ಕರೆಯೋರು, ಬನ್ನಿ ದಯವಿಟ್ಟು, ಅಥವಾ ನಾವು ಬರಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ. ಒಂದು ಎರಡು ಮೂರು ಹಾಗೆ ಬಳಸ್ಕೊಂಡೆ. ಆದರೆ ಪದೇ ಪದೇ ಹಾಗಾಗಬಾರ್ದಲ್ಲ ಅಂತ ನಾನೊಂದು ಕಾರ್ ತಗೊಳ್ಬೇಕು, ಸೆಕೆಂಡ್ ಹ್ಯಾಂಡ್ಲಾದರೂ ಸರಿ ನಾನೊಂದು ಕಾರ್ ತಗೊಳ್ಬೇಕು ಅನ್ನೋ ವಿಚಾರಕ್ಕೆ ಬಂದೆ. ಈ ಮಧ್ಯೆ ಇನ್ನೊಂದು ವಿಚಾರ ಏನು ನಡೀತಾ ಇತ್ತು ಮನೆಯಲ್ಲಿ ಅಂದರೆ, ನಮ್ಮಮ್ಮ ಇಲ್ಲಪ್ಪ ಈಗ ಆಯಿತು, ಮನೆ ಕಟ್ಟಿದ್ದಾಯಿತು, ಏನೋ ಕಷ್ಟಪಟ್ಟು ಭಗವಂತ ಎಲ್ಲ ಕೊಟ್ಟ, ಈಗ ಒಂದು ಮದುವೆ ಮಾಡ್ಕೊ ಅಂತ. ಆಯ್ತಮ್ಮ, ಈಗ ಮದುವೆ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ಈಗ ನನ್ನ ಯೋಚನೆ, ಈಗ ನೀವು ನೋಡಿ ನಮ್ಮ ಮಧ್ಯಮ ವರ್ಗದ ಕುಟುಂಬದಲ್ಲಿ ಒಂದು ಈಡೇರಿಸ್ಕೊಳ್ಬೇಕು ಅಂದರೆ ಒಂದು ಕೈ ಬಿಡಬೇಕು. ಈಗ ನನಗನ್ನಿಸ್ತಿತ್ತು, ಆಯ್ತಪ್ಪ ಸಿಂಪಲ್ಲಾಗಿ ಮದುವೆ ಆಗಿ ಮದುವೆ ವಿಚಾರದಲ್ಲೂ ಕೂಡ ನಮ್ಮದು ಆಡಂಬರ ಅದು ಇದು ಏನೂ ಇರಬಾರ್ದು ಅಂತ ನಾನು ನಮ್ಮ ತಾಯಿಗೆ ಹೇಳ್ತಾ ಇದ್ದೆ. ಆಯಿತು, ಆಡಂಬರ ಬೇಡ ಅಂದರೂ ಒಂದಿಷ್ಟು ದುಡ್ಡು ಬೇಕಲ್ವ, ಏನು ಮಾಡೋದು ಈಗ, ಕಾರ್ ತಗೊಳ್ಳೋದ ಮದುವೆ ಆಗೋದ, ಕಾರ್ ಮೊದಲ ಮದುವೆ ಮೊದಲ ಅಂತ. ನನಗೆ ಬಹಳ ಮುಖ್ಯವಾಗಿ ಅನಿಸಿದ್ದು, ಇರಲಿ ಮದುವೆ ವಿಚಾರ ಆಮೇಲೆ ನೋಡ್ಕೊಳ್ಳೋಣವ, ಈಗ ನನಗೆ ಆಶ್ರಮಕ್ಕೊಂದು ಕಾರ್ ಬೇಕು. ನಾವು ಹಾಗೆ ನೋಡಿದ್ರೆ ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ಸಾಕು, ನನಗೊಂದು ಕಾರ್ ಬೇಕಷ್ಟೆ, ಹೋಗಿ ಬರಲಿಕ್ಕೆ, ಯಾರ ಮೇಲೂ ಡಿಪೆಂಡ್ ಆಗದೆ, ಯಾರಿಗೂ ಭಾರವಾಗಬಾರ್ದು, ನಾನು ಹೋಗಬೇಕು, ನನ್ನ ಕೆಲಸ ಅಧ್ಯಾತ್ಮ ಪ್ರವಚನ ಮುಗಿಸ್ಕೊಂಡು ನಾನು ಬರೋ ಥರ ಒಂದು ಸೆಕೆಂಡ್ ಹ್ಯಾಂಡ್ಲಾದರೂ ತಗೊಳ್ಬೇಕು. ಆಗ ಹಾಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ಭಗವಂತ ಶಕ್ತಿ ಕೊಟ್ಟ, ಹೊಸ ಕಾರನ್ನೇ ತೆಗೆದುಕೊಳ್ಳೋಣ ಅಂತ ನಿರ್ಧಾರ ಮಾಡಿದೆ. ಸೊ ಹಾಗೆ ನಿರ್ಧಾರ ಮಾಡಿದಾಗ ನಮ್ಮ ತಾಯಿ ಅಥವಾ ನಮ್ಮ ಮಾವಂದಿರು ಅಥವಾ ನಮ್ಮ ಅಜ್ಜಿ ತಾತ, ನನ್ನ ಆಸೆ ಏನು ನೋಡಿ, ನನಗೂ ಕೂಡ ಅಂಥದ್ದೊಂದು ಮಮಕಾರ ಇದೆ. ನನಗೆ ಅಜ್ಜಿ ತಾತನ ಕಾರಲ್ಲಿ ಕರ್ಕೊಂಡು ಹೋಗಬೇಕು, ಅಥವಾ ನಮ್ಮ ಅವ್ವ ಕಾರಲ್ಲಿ ಕೂರಿಸಿ ಕರ್ಕೊಂಡು ಹೋಗಬೇಕು, ಅಥವಾ ನಮ್ಮ ಮಾವ ನಮ್ಮ ಅತ್ತೆದಿರು, ಅಥವಾ ಅಂದರೆ ಈ ಸಂಸಾರದ ವಿಚಾರದಲ್ಲಿ ನಾನು ತೀರಾ ಏನು ವೈರಾಗಿ ಅಲ್ಲ. ನನಗೂ ನನ್ನವರು ಅನ್ನೋ ಪ್ರೀತಿ ಅಥವಾ ಅವ್ರನ್ನೆಲ್ಲ ಪ್ರೀತಿಯಿಂದ ಕಾಣಬೇಕು ಅನ್ನೋ ಆಸೆ ಆಕಾಂಕ್ಷೆಗಳಿದ್ದಾವೆ. ಆದರೆ <clears throat> ನಮಗೂ ದೇವರು ಶಕ್ತಿ ಕೊಡಬೇಕಲ್ವ. ಜನರನ್ನು ಎಷ್ಟು ನಾನು ಸಮಾಧಾನ ಅಥವಾ ನೆಮ್ಮದಿ ಕೊಟ್ಟು ಆ ಜನರನ್ನು ಸನ್ಮಾರ್ಗದಲ್ಲಿ ಕರ್ಕೊಂಡು ಹೋಗಬೇಕು. ನನ್ನನ್ನು ನಂಬಿದ ಅಥವಾ ನನ್ನನ್ನು ಸಾಕಿ ಸಲಹಿದವರನ್ನು ನಾನಷ್ಟೇ ವಿನಮ್ರದಿಂದ ನೋಡಿಕೊಳ್ಬೇಕು ಅಥವಾ ಅವರಿಗೆ ಒಂಚೂರು ನನ್ನಿಂದ ಸಂತೋಷ ಉಂಟು ಮಾಡಬೇಕಲ್ಲ. ಆಗ ನಾನು ಕಾರ್ ಪರ್ಚೇಸ್ ಮಾಡೋ ದಿನ ನಮ್ಮ ಅಜ್ಜಿಗೆ ಫೋನ್ ಮಾಡಿದೆ. ಅವ್ವ ಅಂದರೆ ಅಜ್ಜಿನೂ ನಾನು ಅವ್ವ ಅಂತಲೇ ಕರಿತೀನಿ. ಅವ್ವ ನಾನು ಕಾರ್ ತಗೊಳ್ತಿದ್ದೀನಿ. ಅಜ್ಜಿ ಅವನ ಅಣ್ಣ ತಾತ ಅಣ್ಣನು ಅಂದರೆ ತಾತನ ಅಣ್ಣ ಅಂತೀನಿ, ಅಜ್ಜಿನ ಅವ್ವ ಅಂತೀನಿ. ಅಣ್ಣ ಅವ್ವ ದಯವಿಟ್ಟು ಇಬ್ಬರು ಬರ್ರವ್ವ ಅಂದಾಗ ಪಾಪ ನೋಡಿ ನಮ್ಮ ಅಜ್ಜಿ ಹೇಳಿದ್ರು, ಒಳ್ಳೇದು ಪಾಪ, ತಗೋ ತಗೋ ಕಾರ್ ತಗೋ, ತೊಂದರೆ ಇಲ್ಲ, ನಾಳೆ ನಾಗರಬ್ಬ ಇದೆ ಕಣಯ್ಯ, ಹೆಂಗೆ ಬರೋದು, ಸರಿ ಒಂದು ಕೆಲಸ ಮಾಡು, ತಾತನ ಕಳಿಸ್ತೀನಿ ಅಂತ. ಆಯಿತು, ತಾತನೋ ನೇನೋ ಯಾರೋ ಒಬ್ರು ಬರಬೇಕಷ್ಟೇ ಅಂತ ಕರೆಸ್ಕೊಂಡು ನಾವು ಬೆಂಗಳೂರಿನ ನಾಯಂಡಹಳ್ಳಿ ಕಲ್ಯಾಣಿ ಮೋಟರ್ಸ್ ಆ ಜಾಗದಲ್ಲಿ ಕಾರ್ ಪರ್ಚೇಸ್ ಮಾಡ್ದು. ಈಗ ನಾನು ಹೇಳಿದ್ನಲ್ಲ, ನಮ್ಮಮ್ಮ ಯಾಗ ಮದುವೆ ಆಗಪ್ಪ, ನನ್ನ ಕೈಲಿ ಕೆಲಸ ಆಗಲ್ಲ, ಅಥವಾ ಮದುವೆ ಆಗಪ್ಪ ನನಗೂ ವಯಸ್ಸಾಯಿತು ಅನ್ನೋ ಯೋಚನೆಯಲ್ಲಿ ನಮ್ಮಮ್ಮ. ನಾನು ಆಶ್ರಮದ ಕುರಿತು ಇಲ್ಲ ನನಗೊಂದು ಕಾರ್ ಬೇಕು ಅಂತ. ಬಟ್ ನೀವು ಒಂದು ವೇಳೆ ನೀವು ಮಧ್ಯಮ ವರ್ಗದ ಕುಟುಂಬದವರಾಗಿದ್ದರೆ ಈ ಕಡೆ ಮಿಕ್ಸಿ ತಗೊಂಡ್ರೆ ಸೈಕಲ್ ತಗೊಳಂಗಿಲ್ಲ, ಸೈಕಲ್ ತಗೊಂಡ್ರೆ ಮಿಕ್ಸಿ ತಗೊಳಂಗಿಲ್ಲ ಅನ್ನೋ ಕತೆ ನಮ್ಮದು. ಇರಲಿ, ನನಗೆ ತೃಪ್ತಿ ಇದೆ. ಏನು ಮಾಡಿದ್ದೀನಿ, ಒಂದು ನನ್ನ ಸ್ವಂತ ದುಡಿಮೆ ಅಂತ ಹೇಳಲಿಕ್ಕೆ ಹೋಗಲ್ಲ, ಬಟ್ ಸ್ವಂತ ಶ್ರಮದಿಂದ ನನ್ನ ಮಿತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ. ತುಂಬ ಅತಿ ಆಸೆ ಇಲ್ಲ. ಬಟ್ ತುಂಬ ಹೇಳಬೇಕಂದ್ರೆ ಈ ಕಾರು ಬೈಕ್ಗಳ ಬಗ್ಗೆ ಕ್ರೇಜೇ ಇಲ್ಲ ನನಗೆ. ಇಲ್ಲ ನಾನು ಕಾರು ಓಡಿಸ್ಬೇಕು, ಬೈಕ್ ಓಡಿಸ್ಬೇಕು ಅಥವಾ ಅದ್ರ ಬಗ್ಗೆ ಕ್ರೇಜೇ ಇಲ್ಲ. ಗೊತ್ತಿಲ್ಲ ಭಗವಾನ್, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನನಗಿಲ್ಲ ಅಷ್ಟೆ ಅಲ್ವಾ. ಹೀಗೆ ಒಂದು ಕಾರ್ ಪರ್ಚೇಸ್ ಮಾಡಾಯಿತು. ದೇವ್ರ ದಯೆಯಿಂದ ಎಲ್ಲವೂ ಚೆನ್ನಾಗಿ ಆಯಿತು. ನೋಡಿ, ನಾನು ಮೊದಲು ತಿಳಿಸಬೇಕಾಗಿರುವುದು ನನ್ನ ಅವತ್ತಿನಿಂದ, ಅಂದರೆ ನಾವು ಬಹುಶಃ ಈ ಆಶ್ರಮ jnanashrama ಅಂತ ಹೆಸರಿಟ್ಟಿದ್ದು ಒಂದು 4 ಅಥವಾ 3 ವರ್ಷದ ಇತ್ತೀಚೆಗೆ. ಆದರೆ ಮೊದಲು ಒಂದು 6 ವರ್ಷದ ಹಿಂದೆಯಿಂದಲೂ ನಾನು ಯೂಟ್ಯೂಬ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆಯ ವಿಚಾರವನ್ನು ಅಥವಾ ಜನರಿಗೆ ಶ್ರದ್ಧೆ, ಶಿಸ್ತು ಹಾಗೂ ಸನಾತನ ಧರ್ಮದ ವಿಚಾರಗಳು ಅಥವಾ ನೆಮ್ಮದಿಯ ವಿಚಾರಗಳನ್ನು ಹೇಳ್ತಾ 6 ವರ್ಷದಿಂದ ಬಂದಿದ್ದೀನಿ. ಇದು ನಾನು ಗೆದ್ದಿದ್ದೀನೋ ಸೋತಿದ್ದೀನೋ ನಾನು ಅದ್ರ ಬಗ್ಗೆ ನಿರ್ಧಾರ ಮಾಡೋಕೆ ಹೋಗಲ್ಲ, ಅಥವಾ ನನಗೆ ಅದ್ರ ಬಗ್ಗೆ ಯಾವ ಯೋಚನೆಯೂ ಇಲ್ಲ. ಆದರೆ ಕೆಲವು ಜನರಿಗಾದರೂ ಅವರ ಬದುಕಿನ ಬದಲಾವಣೆಗೆ ಅಥವಾ ಒಳ್ಳೆಯ ರೀತಿಯ ಬದಲಾವಣೆಗೆ ನಾನು ಚಿಕ್ಕದಾಗಾದರೂ ಕಾರಣವಾಗಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ.
ಬಹುಶಃ ನೀವು ಅದನ್ನು ಕಾರ್ಯಕ್ರಮಗಳಲ್ಲಿ ಕೇಳಿರ್ತೀರ. ಆ ಭಗವಂತನ ಮಹಿಮೆ, ಭಗವಂತನ ಅನುಗ್ರಹ, ಭಗವಂತ ಕೃಷ್ಣನ ಅನುಗ್ರಹ, ಹೆತ್ತವರ ಅನುಗ್ರಹ, ಸಾಕಿ ಸಲಹಿದವರ ಅನುಗ್ರಹ, ಜೊತೆಗೆ ಈ ಜನರ ಅನುಗ್ರಹ. ಹಾಗಾಗಿ ನನ್ನಲ್ಲಿ ಲವಲೇಶವೂ ಅಹಂಕಾರ ಬರದ ಹಾಗೆ ನಾನು ನೋಡ್ಕೊಳ್ತೀನಿ. ಖಂಡಿತ ಮದುವೆ ಆಗಬೇಕು, ಆಗ್ತೀನಿ, ಇನ್ನು ಹೆಣ್ಣು ನೋಡ್ಕೋಬೇಕಲ್ಲ. ಸೊ ಕಾರ್ ತಗೊಂಡೆ. ಕಾರಣ ಆಶ್ರಮದ ವಿಚಾರವಾಗಿ ಎಲ್ಲೋ ದೂರ ಹೋಗಬೇಕು. ಅದರಲ್ಲೂ ಉತ್ತರ ಕರ್ನಾಟಕದ ಜನರು ಆಹ್ವಾನಿಸೋದು ಜಾಸ್ತಿ, ಅವರು ಬರಮಾಡಿಕೊಳ್ಳುವುದು ಜಾಸ್ತಿ. ಸೊ ಹಾಗಾಗಿ ಆ ಜನರನ್ನು ನಾನು ನೇರವಾಗಿ ಭೇಟಿಯಾಗಬೇಕು. ಯಾಕಂದರೆ ನೋಡಿ, ಒಂದು ನಮ್ಮದೀಗ jnanashrama ಸಾಂತ್ವನ ಸೇವಾ ಕೇಂದ್ರ ಟ್ರಸ್ಟ್ ಅಂತ ಏನಿದೆ, ನಾವೀಗ ಆನ್ಲೈನಲ್ಲಿ ಜನರನ್ನು ಪ್ರೀತಿಯಿಂದ ಒಗ್ಗೂಡಿಸಿದ್ದೀವಿ ಅಲ್ವಾ. ಆಫ್ಲೈನ್ ಕೂಡ ನಾವು ಜನರನ್ನು ಭೇಟಿಯಾಗೋದಷ್ಟೇ ಮುಖ್ಯವಾಗುತ್ತಲ್ವ. ಹಾಗಾಗಿ ಈ ಕಾರ್ ನನಗೆ ಆ ಮೂಲಕ ಉಪಯೋಗವಾಗುತ್ತೆ. ತುಂಬ ಜನ, ಅನೇಕ ಜನ, ಕೆಲವೊಬ್ಬರು ಮಾತ್ರ ಕೆಟ್ಟದಾಗೂ ಕಮೆಂಟ್ ಮಾಡಿದ್ದಾರೆ. ಓ, ಹಿಂಗೆ ಮಾತಾಡಿಕೊಂಡೆ ಮಾತಾಡಿಕೊಂಡೆ ಒಂದು ಕಾರ್ ತಗೊಂಡು ಬಿಟ್ಟ, ಅಥವಾ ಇನ್ನೂ ಏನೇನೋ ಏನೇನೋ ರೀತಿಯಲ್ಲಿ ಕೆಲವೊಬ್ಬರು ಅಲ್ಲಲ್ಲಿ ಕಮೆಂಟ್ ಹಾಕಿದ್ದಾರೆ. ಅದಕ್ಕೆ ನಮ್ಮ ಆಧ್ಯಾತ್ಮಿಕ ಜನಗಳೇ ಅದಕ್ಕೆ ತಕ್ಕ ಉತ್ತರವನ್ನೇ ಕೊಟ್ಟಿದ್ದಾರೆ. ಬಟ್ ನಾನು ಯಾರನ್ನೂ ಉತ್ತರ ಕೊಡಲಿಕ್ಕೆ ಹೋಗಿಲ್ಲ, ಯಾರಿಗೂ ನಾನು ಏನು ಹೇಳಲಿಕ್ಕೆ ಹೋಗಿಲ್ಲ. ಭಗವಂತನ ಆಣೆಯಾಗಿಯೂ ನಾನು ಧರ್ಮದಲ್ಲಿ ಬದುಕೊಂಡು ಬಂದಿದ್ದೀನಿ. ನನ್ನೊಂದು ಪುಟ್ಟ ಆಶ್ರಮ ಕಟ್ಟಲಿಕ್ಕೆ ನಾನೆಷ್ಟು ಕಷ್ಟಪಟ್ಟನೋ ಹಾಗೆ ನನ್ನದೂ ಅಂತ ನಾನು ಏನೇನು ಕೊಂಡುಕೊಂಡನೋ ಎಲ್ಲ ನನ್ನ ಶ್ರಮದಿಂದ. ಅದನ್ನು ಮೀರಿ ಆಶ್ರಮಕ್ಕೆ ಅನೇಕ ದಾನಿಗಳು ಉಪಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ತಲೆಬಾಗಿ ನಮಿಸ್ತಾ ನನ್ನ ಈ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಸಂತೋಷವಾಗಿ ತಗೊಳ್ಳೋಣ, ಅದು ನೆಗೆಟಿವೋ ಪಾಸಿಟಿವ್ ಕಮೆಂಟೋ ಸಂತೋಷವಾಗಿ ತಗೊಳ್ಳೋಣ. ನಮ್ಮ ಧರ್ಮ ಕಾಯ ವಾಚ ಮನಸ, ನಾನು ಧರ್ಮದಲ್ಲಿದ್ದರೆ ಭಗವಂತ ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ. ಸೊ ಹಳ್ಳಿಯಿಂದ ಬಂದು ನನಗೆ ಬಹುಶಃ ಒಂದು 10 ವರ್ಷ ಆಗಿರ್ಬೋದು, ಇಲ್ಲ ಒಂದು 9-8 ವರ್ಷ ಆಗಿದೆ ಬೆಂಗಳೂರಿಗೆ ಬಂದು. ಸೊ ಇಲ್ಲಿ ಅನೇಕ ರೀತಿ ಅಂದರೆ ಪೇಪರ್ ಹಾಕೋ ಕೆಲಸದಿಂದಲೂ ಮಾಡಿದ್ದೀನಿ, ಪೇಪರ್ ಹಾಕಿದ್ದೀನಿ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ, ನೈಟ್ ಡ್ಯೂಟಿ ಕೆಲಸ ಮಾಡಿದ್ದೀನಿ, ಆನಂತರ ನ್ಯೂಸ್ ಚಾನಲ್ ಕೆಲಸ ಮಾಡಿದ್ದೀನಿ, ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಆನಂತರ ನಾನು ಸ್ವಂತ ಶುರು ಮಾಡಿದ್ದು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ, ನೀವೊಂದು ಗುರಿ ಇಟ್ಕೊಳ್ತೀರಲ್ವ, ತಕ್ಷಣ ಆ ಗುರಿಗೆ ಬೇಕಾದ ಪೂರಕ ವಾತಾವರಣ ನಿರ್ಮಾಣ ಆಗದೇ ಇರ್ಬೋದು. ಹಾಗಂತ ಗುರಿಯನ್ನು ನೀವು ಕೈ ಬಿಡಂಗಿಲ್ಲ. ನೀವೇನು ಅಂದ್ಕೊಂಡಿದ್ದೀರೋ ಆ ಕಡೆ ಮುನ್ನುಗ್ಗಿ. ಇನ್ನೊಬ್ಬರು ಗೆದ್ದರು ಅಥವಾ ಇನ್ನೊಬ್ಬರು ಸೋತರು, ಗೆದ್ದಿರೋರ ಬಗ್ಗೆ ಅಸೂಹೆಯೂ ಬೇಡ, ಸೋತಿರೋರ ಬಗ್ಗೆ ಅವಹೇಳನವೂ ಬೇಡ. ನಿನ್ನ ಬದುಕು ನಾಳೆ ಏನೋ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಮುಂದೆ ಹೋಗ್ತಾ ಇರು, ಕೃಷ್ಣ ಎಲ್ಲವೂ ನಿನ್ನದೇ ತಂದೆ ಅಂತ ಅಂದುಕೊಂಡು ನನ್ನ ಪ್ರಯತ್ನ, ಮನುಷ್ಯ ಪ್ರಯತ್ನ ಅಂತ ಏನಿದೆ ಅದನ್ನು 100% ನಾನು ಹಾಕಬೇಕಷ್ಟೆ ಅಲ್ವಾ. ನನ್ನ ಆಸೆ ಬಡವರು ಮಕ್ಕಳು ಅಥವಾ ಮಧ್ಯಮ ವರ್ಗದ ಮಕ್ಕಳಿಗೂ ತುಂಬ ಆಸೆಗಳಿರ್ತವೆ. ಆ ಆಸೆಗಳು ಈಡೇರಲಿಕ್ಕೆ ಸ್ವಲ್ಪ ಸಮಯ ಹಿಡಿಬೋದು, ಅಡ್ಡ ಮಾರ್ಗ ಹಿಡಿಯೋದು ಬೇಡ ಅಂತ ಅಷ್ಟೇ. ನಾನು ಏನು ದೊಡ್ಡ ಕಾರ್ ತಗೊಂಡಿಲ್ಲ, ಒಂದು ಏನು 8 ಲಕ್ಷದ್ದು ಏನೋ ಒಂದು ಚಿಕ್ಕ ಕಾರ್ ತಗೊಂಡಿದ್ದೀನಿ. ಚಿಕ್ಕದೋ ದೊಡ್ಡದ ಒಟ್ಟಿನಾಗ ನನಗೆ ನನ್ನ ಆಶ್ರಮದ ಭಕ್ತರ ಮನೆಗೆ ಮನಸ್ಸಿಗೆ ತಲುಪಲಿಕ್ಕೆ ಅದು ಉಪಕಾರ ಮಾಡುತ್ತೆ ಅಂತ ನಂಬಿದ್ದೀನಿ. Thank you ಎಷ್ಟು ಬೆಂಬಲ ನೀಡಿರೋ ಎಲ್ರಿಗೂ ಕೂಡ. ಇದನ್ನು ಸಾಧನೆ, ಅದಕ್ಕೆ ಕಾರ್ ತಗೊಂಡಿದ್ದಕ್ಕೆ ಮಾತಾಡ್ತಿದ್ದಾನೆ ಅಂತ ಭಾವಿಸಬೇಡಿ. ಇದರ ಮೂಲಕವೂ ಏನೋ ಒಂದು ಸಂದೇಶ ಕೊಡೋದಿತ್ತಷ್ಟೇ ಅಲ್ವಾ? ಏನಿದು, ಇದು ಹೆಗ್ಗಳಿಕೆಯೂ ಅಲ್ಲ, ಇದು ಸಾಧನೆಯೂ ಅಲ್ಲ, ಗೊತ್ತಿಲ್ಲ ನಿಮಗದು. ಹೌದಪ್ಪ, ಹಳ್ಳಿಯಿಂದ ಬಂದು ಸ್ವಂತ ಏನೋ ಮಾಡಿಕೊಂಡು ಜೀವನ ಕಟ್ಟಿಕೊಂಡ ಅಥವಾ ನಾಲ್ಕು ಜನಕ್ಕೇನೋ ಮಾದರಿ ಆದ ಅಂತ ನಿಮಗನ್ಸಿದ್ರೆ ಅದು ನನ್ನ ಭಾಗ್ಯ ಇಲ್ವಾ? ಏನು ತೊಂದರೆ ಇಲ್ಲ ಅಲ್ವಾ? ಸೊ ನಿಮ್ಮ ಹಾರೈಕೆ ನಮ್ಮ ಮೇಲೆ ಇರಲಿ, ಆಶ್ರಮದ ಮೇಲೆ ಇರಲಿ. ಒಳ್ಳೆಯ ವಿಚಾರಗಳನ್ನು ಸದಾ ಕೇಳ್ತಾ ಇರಿ, ಒಳ್ಳೆಯದಾಗಲಿ. ಅಪ್ಪ ಅಮ್ಮನಿಗೆ ಪ್ರೌಡ್ ಫೀಲ್ ಆಗೋ ಥರ ಬದುಕಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ.